ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಎಂಬತ್ತೆರಡು. ಪಿ ಮತ್ತು ಕ್ಯೂ ಎಂಬ ಎರಡು ಪ್ರಾಣಿಗಳಲ್ಲಿ ಕ್ರಮವಾಗಿ ಸಣ್ಣ ಕರುಳು ಎಂಬತ್ತೈದು ಅಡಿ ಮತ್ತು ಹದಿನೈದು ಅಡಿಗಳು ಇದೆ. ಯಾವ ಪ್ರಾಣಿಯಲ್ಲಿ ಜೀರ್ಣಕ್ರಿಯೆ ನಿಧಾನವಾಗಿ ಮತ್ತು ವೇಗವಾಗಿ ನಡೆಯುತ್ತದೆ ಮತ್ತು ಏಕೆ? ಸೂಕ್ತ ಉತ್ತರದೊಂದಿಗೆ ವಿವರಿಸಿ ಅಂತ ಇದೆ. ನೋಡಿ, ಇಲ್ಲಿ ಪಿ ಅನ್ನುವಂತಹ ಒಂದು ಪ್ರಾಣಿಯ ಸಣ್ಣ ಕರುಳು ಎಷ್ಟು ಉದ್ದ ಇದೆ? ಎಂಬತ್ತೈದು ಅಡಿ ಇದೆ. ಕ್ಯೂ ಅನ್ನುವಂತಹ ಒಂದು ಪ್ರಾಣಿಯ ಸಣ್ಣ ಕರುಳು ಹದಿನೈದು ಅಡಿಗಳಿದೆ. ಸೊ ಯಾವ ಪ್ರಾಣಿಯಲ್ಲಿ ನಿಧಾನವಾಗಿ ಮತ್ತು ವೇಗವಾಗಿ ನಡೆಯುತ್ತೆ? ಇಲ್ಲಿ ಪಿ ಅನ್ನುವಂತಹ ಪ್ರಾಣಿಯಲ್ಲಿ ಅದನ್ನ ಸಸ್ಯಾಹಾರಿ ಅಂತ ನಾವು ಹೇಳ್ಬಹುದು ಅಲ್ವಾ? ಸಸ್ಯಾಹಾರಿಗಳಲ್ಲಿ ಏನಾಗಿರುತ್ತೆ? ಸಣ್ಣ ಕರುಳು ಉದ್ದನ ಉದ್ದವಾಗಿರುತ್ತೆ ಸೆಲ್ಯುಲೋಸ್ ಅನ್ನ ಜೀರ್ಣಿಸ್ಲಿಕ್ಕೆ. ಆದ್ದರಿಂದ ಪಿ ಅನ್ನುವಂತಹ ಒಂದು ಜೀವಿಯಲ್ಲಿ ಜೀರ್ಣಕ್ರಿಯೆ ನಿಧಾನವಾಗಿ ನಡೆಯುತ್ತೆ, ಕ್ಯೂ ಅನ್ನುವಂತಹ ಒಂದು ಜೀವಿಯಲ್ಲಿ ಜೀರ್ಣಕ್ರಿಯೆ ವೇಗವಾಗಿ ನಡೆಯುತ್ತೆ. ಕಾರಣ ಏನು? ಈ ಪಿ ಅನ್ನುವಂತಹ ಒಂದು ಪ್ರಾಣಿ ಸಸ್ಯಾಹಾರಿಯಾಗಿದ್ದು ಸಣ್ಣ ಕರುಳಿನಲ್ಲಿ ಸೆಲ್ಯುಲೋಸ್ ಜೀರ್ಣಕ್ರಿಯೆ ಹೊಂದಲು ಸಮಯಾವಕಾಶ ಬೇಕಾಗುತ್ತದೆ. ಈ ಸೆಲ್ಯುಲೋಸ್ ಸಸ್ಯಗಳನ್ನ ತಿನ್ನತ್ತೆ ಅಲ್ವಾ ಸಸ್ಯಾಹಾರಿಗಳು? ಆ ಸಸ್ಯಗಳಲ್ಲಿ ಏನಿರುತ್ತೆ? ಸೆಲ್ಯುಲೋಸ್ ಇರುತ್ತೆ. ಅವುಗಳನ್ನ ಜೀರ್ಣಿಸ್ಲಿಕ್ಕೆ ಹೆಚ್ಚಿನ ಸಮಯಾವಕಾಶ ಬೇಕಾಗುತ್ತದೆ. ಪ್ರಾಣಿ ಕ್ಯೂನಲ್ಲಿ ಜೀರ್ಣಕ್ರಿಯೆಯು ವೇಗವಾಗಿ ನಡೆಯುತ್ತದೆ, ಏಕೆಂದರೆ ಈ ಪ್ರಾಣಿಯು ಮಾಂಸಾಹಾರಿಯಾಗಿದ್ದು ಸಣ್ಣ ಕರುಳಿನಲ್ಲಿ ಮಾಂಸವು ಜೀರ್ಣಿಸಲು ಸುಲಭವಾಗುತ್ತದೆ. ಅಲ್ಲಿ ಏನಾಗತ್ತೆ? ವೇಗವಾಗಿ ಜೀರ್ಣಕ್ರಿಯೆ ನಡೆಯುತ್ತೆ. Thank you.